ನಮಸ್ಕಾರ ಎಲ್ಲರಿಗೂ, ಹೆಂಗದ್ರಿ ಎಲ್ಲರೂ? ನಾನಂತೂ ಸೂಪರ್ ಆಗದೀನಿ. ಇವತ್ತ ಮನ್ಯಾಗ ಚಪಾತಿ ಭಾಳ ಉಳ್ದಿದ್ವು, ಹಿಂಗಾಗಿ ಮಗಗ ಬಿಸಿ ಮಾಡ್ಕೊಡ್ತೀನಪ್ಪ ಚಪಾತಿನ, ಪಲ್ಯ ಹಚ್ಕೊಂಡು ಉಂಡ್ಬೇಡ ಅಂದ್ರ ನಾಯಕಂದ ನೋಡ್ರಿ ಮಗ. ಹಂಗಾರೆ ಸಣ್ಣಗೆ ಹೆಚ್ಚಿ ಚಪಾತಿನ ಒಗ್ಗರಣೆ ಹಾಕ್ಕೊಡ್ತೀನಿ, ಅವನಾರ ತಿನ್ನಪ್ಪ ಅಂದ್ರ ಅದಕ್ಕೂ ಒಲೆವ ನಾನು, ನನಗೆ ಬ್ಯಾಸ್ರಾಗೈತೆ ಹಂಗೆ ತಿನ್ನಾಕ ಅಂತ ಅಂದ. ಇದು ಒಂದು ದೊಡ್ಡ ಪಜೀತಿಗೆ ಇಟ್ಕೊಂಡ್ಬಿಡ್ತು ನನಗೆ. ಚಪಾತಿ ನೋಡಿರ ಭಾಳ ಅದಾವು, ಇವ ನೋಡಿರ ತಿನ್ನಾಕ ಒಲ್ಲೆ ಅನ್ನಕತ್ತಾನ. ನಾ ಒಬ್ಬೇಕಿಗೆ ಅಂದ್ರೆ ನನಗೂ ವಜ್ಜಕ್ಕವು ಚಪಾತಿ, ಏನು ಮಾಡ್ಬೇಕಪ್ಪ ಅಂಥೇಳಿ ಹಿಂಗೆ ಮಾಡ್ಬೇಕು ತಡಿ ಅಂಥೇಳಿ ಹಂಚು ಕಾಯಕ್ಕಿಟ್ಟು ಸಣ್ಣ ಉರಿಯಾಗ ಚಪಾತಿನ ಹಂಚಿನ ಮೇಲೆ ಹಾಕಿ ಆಚೆಕ್ ಈಚೆಕ್ ಬಿಸಿ ಮಾಡಿದೇನೆ ರೀ. ಅದನ್ನು ಮೇಲೆ ಎಣ್ಣೆ ಸವರಿ ಅದ್ರ ಮೇಲೆ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ, ಸಣ್ಣಗೆ ಹೆಚ್ಚಿದ ಟೊಮೆಟೊ ಹಣ್ಣು, ಹಂಗೆ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನ ಅದ್ರ ಮೇಲೆ ಹಾಕಿದೆ. ಇದೆಲ್ಲ ಸಣ್ಣ ಉರಿಯಾಗ ಮಾಡ್ಬೇಕ್ರಿ, ಅಂದ್ರೆ ಕ್ರಿಸ್ಪಿ ಆಗ್ತೈತಿ ಚಪಾತಿ, ರುಚಿ ಆಗ್ತೈತಿ. ಈ ಕೊತ್ತಂಬರಿ ಸೊಪ್ಪಿನ ಬಗ್ಗೆ ನನ್ನ ನೆಚ್ಚಿನ ಲೇಖಕಿ ಭಾರತಿ ಬಿವಿಯವರು ಭಾಳ ಚಂದ ಹೇಳ್ಯಾರ ನೋಡ್ರಿ. ಕೊತ್ತಂಬರಿ ಸೊಪ್ಪನ್ನ ಬೇರು ತೆಗೆದು ಶೇಖರಿಸಿಟ್ರೆ ಜಲ್ದಿ ಬಾಡ್ತೈತಿ, ಅದ ಬೇರ್ ದರ್ಸ್ಲಿ ಇಟ್ರೆ ಜಲ್ದಿ ಕೊಳಿತೈತಿ. ಬದುಕಿನ ಸಂದಿಗ್ಧಗಳ ಇಂಥವು ನೋಡ್ರಿ ಅಂತ ಅವ್ರು ಹೇಳ್ತಾರ. ನನಗೂ ಚಪಾತಿ ವಿಷಯದಾಗ ಹಂಗೆ ಆತ್ರಿ. ಚಪಾತಿ ಕೆಡ್ಸಾಕ ಮನಸ್ಸಿಲ್ಲ, ತಿನ್ನಾಕ ವಜ್ಜಾಗತ್ತ, ಮಗ ನೋಡ್ರಿ ಒಲ್ಲೆ ಅಂತಾನ. ಅದ್ರ ಸಂಬಂಧ ಸಣ್ಣ ಉರಿಯಾಗ ಚಪಾತಿ ಬೇನಿಸಿ ಅದಕ್ಕೆ ಸಣ್ಣ ಉಳ್ಳಾಗಡ್ಡಿ, ಸಣ್ಣಗೆ ಹೆಚ್ಚಿದ ಟೊಮೆಟೊ ಹಣ್ಣು, ಸಣ್ಣ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿ ಮ್ಯಾಲೆ ಒಟ್ಟು ಖಾರ ಪುಡಿ, ಮಸಾಲೆ ಪುಡಿ, ಒಂಚೂರು ಚಾಟ್ ಮಸಾಲ ಹಾಕಿ ಅದ್ರ ಮೇಲೆ ಎಣ್ಣೆರ ತುಪ್ಪರ ಸವರಿ ಬಿಡ್ಬೇಕ್ರಿ. ಆಮೇಲೆ ಅದಕ್ಕೆ ನೋಡಕ್ಕೆ ಇನ್ನಷ್ಟು ಚಂದ ಕಾಣಲಿ ಅಂತ ಒಂದು ಸ್ವಲ್ಪ ದಾಣಿ ಹಾಕಿದ್ದೀನಿ ರೀ ನಾನು. ಇದ್ರ ಜೊತೆ ಮೇಲೆ ತುಪ್ಪ ಹಾಕ್ಕೊಂಡು ತಿಂದರೂ ರುಚಿ ಆಗತ್ತೆ, ಬೆಣ್ಣೆ ಹಾಕ್ಕೊಂಡು ತಿಂದರೂ ರುಚಿ ಆಗತ್ತೆ. ಇದೇನು ದಾಣಿ ಗಿಣಿ ಎಲ್ಲ ಹಾಕಿದ ಮ್ಯಾಲ್ಗನ ನೋಡಾಕ್ನು ಚಂದ ಅನಿಸ್ಬಿಡ್ತಲ್ಲ ಮಗ, ಹೊಸ ರುಚಿ ಅಂತಂದು ತಿಂದ. ಭಾರಿ ಬೆಸ್ಟ್ ಆಗೈತಪ್ಪ ಅಂತಂದು ಹೊಗಳ್ಕೊಂತನ ತಿಂದ. ನೀವು ಒಮ್ಮೆ ಮಾಡಿ ನೋಡ್ರಿ, ಭಾರಿ ಬೆಸ್ಟ್ ಆಗತ್ತೆ, ರುಚಿ ಆಗತ್ತೆ, ಹೊಸ ರುಚಿ ಅನ್ಸುತ್ತೆ, ಕೆಡದೂ ಇಲ್ಲ ಯಾವುದು ಚಪಾತಿ, ಮಸಾಲ ಪಾಪಡ್ದಂಗೆ ಆಗತ್ತೆ. ನನ್ನ ಚಾನಲ್ ಲೈಕ್ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.